ಅಂದ್ರೆ ಇವಾಗ ನಾವು ಸಾಮಾನ್ಯರು, ಆಟೋ ಓಡಿಸೋರು, ನಾವೇನು ಬುದ್ಧಿಜೀವಿಗಳಲ್ಲ, ಎಲ್ಲ ತಿಳ್ಕೊಂಡಿರ್ತಕ್ಕಂಥವ್ರಲ್ಲ. ಆದ್ರೆ ಒಬ್ಬ ಲಾಯರ್ ಹೇಳ್ತಾ ಇದಾರೆ ಅಂತಂದಾಗ ಅವ್ರ ಅಭಿಮಾನಿಗಳಾದ್ರೂ ನಾವು ಇರಬಹುದು. ಯಾಕೆಂದ್ರೆ ನಮ್ಗೆ ನಂಬಿಕೆ ಇದೆ, ನಮ್ಮ Darshan ಅವರು ಆ ರೀತಿ ಕ್ರೂರವಾಗಿ ಅವ್ರನ್ನ Renukaswamy ನ ಕೊಲೆ ಮಾಡಕ್ ಚಾನ್ಸ್ ಇಲ್ಲ. Darshan ಅವರು ಯಾರನ್ನ ಯಾವ್ಯಾವ ರೀತಿ ಉಪಯೋಗಿಸ್ಕೋಬೇಕು ಆ ರೀತಿ ಉಪಯೋಗಿಸ್ಕೊಂಡಿಲ್ಲ. ಒಂದು ಕಂತೆ ಕಂತೆ ಆಗ್ಬಿಟ್ರು. ಅಂದ್ರೆ ಇವರೇ ಕಂತೆ ಕೊಡೋ ಅಂತ ಕಂಟೆಂಡರ್ ಆಗ್ಬಿಟ್ರು.
ಇವರೇ ಕಂಟೆಂಟ್.
ಹಂಗಾಗಿ ಏನಾಯ್ತು, ಇವ್ರೇನಾರ ಒಂದು ಆಗ್ಬೇಕು, ಇವ್ರೇನಾರ ಒಂದು ಆದ್ರೆ ನಮ್ ಕಂಟೆಂಟ್ ಆಗುತ್ತೆ, ನಮ್ ಕಂತೆ ಕಂತೆ ಬರುತ್ತೆ ಅನ್ನೋ ರೀತಿ ಆಗ್.
ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಒಂದು ಆಟೋದಲ್ಲಿ ಕೂತಿದ್ದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಬಟ್ ಆದ್ರೆ ಇಲ್ಲಿ ನನ್ನ ಪಕ್ಕದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿ Darshan ಅವರ ಅಭಿಮಾನಿ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರು ಸಹ ಹೌದು. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಈಗ Darshan ಅವ್ರ ಪ್ರಕರಣದ ಬಗ್ಗೆ ನಿಮ್ಗೆ ಗೊತ್ತಿದೆ ಏನೆಲ್ಲ ಆಗ್ತಾ ಇದೆ. ಈಗ ಸರ್, ನಾನು ಜಾಸ್ತಿ ಇದ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ.
ಸರ್ ನಮಸ್ತೆ ಹೇಳಿ
ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರ, ಲಾಯರ್ ಜಗದೀಶ್ ಅವರು ಮಾತಾಡಿದ್ದಾರೆ. ಈಗ ಟ್ವಿಸ್ಟ್ ಬೇರೆ ಕಡೆ ಆಗ್ತಾ ಇದೆ. ಇಲ್ಲಿವರೆಗೂ ನಾವು ಮಾಧ್ಯಮಗಳು ನೋಡ್ತಿದ್ದೆ ಹೆಂಗಂದ್ರೆ ಓ ಹಾಗೆ ಹೀಗೆ ಅಂತ ಒಂದು ಬಿಂಬಿಸ್ತಾ ಇದ್ರು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ
ಸರ್? ಇಲ್ಲಿ ನೋಡಿ, ಅದೇ ನಾನು ಇವಾಗ ಏನ್ ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆಲ್ರಿಗೂ ಚೆನ್ನಾಗ್ ಗೊತ್ತಿತ್ತು Darshan ಅವರು ಮಾನವೀಯತೆಗೆ ಮನುಷ್ಯತ್ವ ಉಳ್ಳವರು ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತಿತ್ತು. ಅವರು ಯಾವುದೇ ಒಬ್ಬ ಬಡ ವ್ಯಕ್ತಿಯನ್ನ ತುಂಬಾ ಸೂಕ್ಷ್ಮವಾಗಿ ನೋಡ್ತಾರೆ, ಮತ್ತೆ ನಮ್ಮವರು ಒಂಥರ ನೋಡ್ತಾರೆ. ಆ ಮಟ್ಟಿಗೆ ಕ್ರೂರತೆ ಅವರಲ್ಲಿ ಇರ್ಲಿಲ್ಲ. ನನ್ಗೆ ಸ್ಟಾರ್ಟಿಂಗ್ ಅಲ್ಲಿ ಅನಿಸ್ತಾ ಇತ್ತು, ಅವರು ಆ ಮಟ್ಟಿಗೆ ಒಂದು ಕ್ರೂರತ್ವವನ್ನ ಬೆಳೆಸ್ಕೊಳ್ಳೋಕೆ ಸಾಧ್ಯತೆ ಇಲ್ಲ, Renukaswamy ನ ಕೊಲೆ ಮಾಡೋಕೆ ಸಾಧ್ಯನೇ ಇಲ್ಲ ಅವರು ಅಂತ ನಮ್ಗೆಲ್ರೂ ಕೂಡ ನಮ್ಮ ಮನಸ್ಸಿನಲ್ಲಿ ನಮ್ಮ ಒಳಗಡೆ ನಮಗ್ ನಾವೇ ಚರ್ಚೆ ಮಾಡ್ಕೊಂಡಾಗ ನಮ್ಗೆ ಅನಿಸ್ತಾ ಇತ್ತು. ಆದ್ರೆ ಅದು ಇವಾಗ ಹೊರಗಡೆ ಬಂದಿದೆ ಸರ್. ಯಾಕೆಂದ್ರೆ ಲಾಯರ್ ಜಗದೀಶ್ ಅವ್ರು ಹೇಳ್ತಾ ಇದ್ದಾರೆ, ಇದೆಲ್ಲವೂ ಕೂಡ ರಾಜಕೀಯ ಪಿತೂರಿ, ಇದೆಲ್ಲವೂ ಕೂಡ ರಾಜಕೀಯ ಪಿತೂರಿಯಾಗಿ ಅವರು ಹೇಳ್ತಾರೆ ಓಪನ್ ಅಪ್ ಆಗಿ, ಇದಕ್ಕೆಲ್ಲ ಕಾರಣ ಮುನಿರತ್ನ ಅವರೇ ಅಂತ ಹೇಳ್ತಾರೆ ಲಾಯರ್ ಜಗದೀಶ್ ಅವರು. ಯಾಕೆಂದ್ರೆ ಇವಾಗ ನಾವು ಸಾಮಾನ್ಯರು, ಆಟೋ ಓಡಿಸೋರು, ನಾವೇನು ಬುದ್ಧಿಜೀವಿಗಳಲ್ಲ, ಎಲ್ಲ ತಿಳ್ಕೊಂಡಿರ್ತಕ್ಕಂಥವ್ರಲ್ಲ. ಆದ್ರೆ ಒಬ್ಬ ಲಾಯರ್ ಹೇಳ್ತಾ ಇದಾರೆ ಅಂತಂದಾಗ ಅವ್ರ ಅಭಿಮಾನಿಗಳಾದ್ರೂ ನಾವು ಇರಬಹುದು. ಯಾಕೆಂದ್ರೆ ನಮ್ಗೆ ನಂಬಿಕೆ ಇದೆ, ನಮ್ಮ Darshan ಅವರು ಆ ರೀತಿ ಕ್ರೂರವಾಗಿ ಅವ್ರನ್ನ Renukaswamy ನ ಕೊಲೆ ಮಾಡಕ್ ಚಾನ್ಸ್ ಇಲ್ಲ. ಅಂದ್ರೆ ಇವಾಗ ನಾವು ಸಾಮಾನ್ಯರು, ಆಟೋ ಓಡಿಸೋರು, ನಾವೇನು ಬುದ್ಧಿಜೀವಿಗಳಲ್ಲ, ಎಲ್ಲ ತಿಳ್ಕೊಂಡಿರ್ತಕ್ಕಂಥವ್ರಲ್ಲ. ಆದ್ರೆ ಒಬ್ಬ ಲಾಯರ್ ಹೇಳ್ತಾ ಇದಾರೆ ಅಂತಂದಾಗ ಅವ್ರ ಅಭಿಮಾನಿಗಳಾದ್ರೂ ನಾವು ಇರಬಹುದು. ಯಾಕೆಂದ್ರೆ ನಮ್ಗೆ ನಂಬಿಕೆ ಇದೆ, ನಮ್ಮ Darshan ಅವರು ಆ ರೀತಿ ಕ್ರೂರವಾಗಿ ಅವ್ರನ್ನ Renukaswamy ನ ಕೊಲೆ ಮಾಡಕ್ ಚಾನ್ಸ್ ಇಲ್ಲ ಅಂತ ನಮ್ಗೆ ನಮ್ಮ ಮನ್ಸು ಹೇಳ್ತಾ ಇದೆ. ಹಂಗಾಗಿ ಇವಾಗ ನಡೆದಿರೋ ಪ್ರಕರಣಕ್ಕೆ ಇದು ಪಕ್ಕ ಲಿಂಕ್ ಆಗುತ್ತೆ ಸರ್.
ಸರ್? ಆಕ್ಚುಲಿ ಏನಂದ್ರೆ ನನಗೆ ಅನ್ಸ್ತು, ಆಕ್ಚುಲಿ ನನಗೆ ನಾನು Darshan ಅಭಿಮಾನಿ ಅಂತ ಏನ ಅಲ್ಲ, ಬಟ್ ಆದ್ರೂ ಪ್ರಕರಣ ಬಂದಾಗ ನನಗೆ ಏನ್ ಅನಿಸ್ತಪ್ಪ ಅಂದ್ರೆ, ಒಬ್ಬ ಸ್ಟಾರು ಒಬ್ಬ ಸಾಮಾನ್ಯ ವ್ಯಕ್ತಿನ ಇಷ್ಟೊಂದು ಪ್ಲಾನ್ ಮಾಡಿ ಕರೆಸಿ ಇಷ್ಟು ಎಲ್ಲ ಎವಿಡೆನ್ಸ್ ಸಿಗೋ ತರ ಮಾಡಿ ಕೊಲೆ ಮಾಡುವಂತದ್ದು ನೆಸೆಸಿಟಿ ಇತ್ತ? ಅಂದ್ರೆ ಒಬ್ಬನ್ ಮುಗಿಸ್ಲೇಬೇಕು ಅಂತ ಡಿಸೈಡ್ ಮಾಡಿ ಇದ್ದಿದ್ರೆ ಇಷ್ಟು ಸಿಗಾಕೊಳ್ಳೋ ತರ ಇಷ್ಟು ಅನ್ಪ್ಲಾನ್ಡ್ ಆಗಿ ಯಾರು ಮಾಡೋಲ್ಲ. ಸೊ ನನ್ನ ಪ್ರಕಾರ ಅವರು ಬೈದು ಬುದ್ಧಿ ಹೇಳಕ್ ಕರ್ಸಿದ್ರು, ಏನು ಕರ್ಸಿದ್ರು ಅದ್ ನನಗೆ ಗೊತ್ತಿಲ್ಲ, Darshan ಅವ್ರಿಗೆ ಮಾತ್ರನೇ ಗೊತ್ತು. ಸೊ ಈಗ ಇನ್ನೊಂದು, ಈಗ ನೋಡ್ತೀರಾ, ಈಗ ನಾವು ಮಾಧ್ಯಮಗಳಲ್ಲಿ ನೋಡ್ಬೋದು Darshan ಅವ್ರನ್ನ ಈ ರೀತಿ ಒಬ್ಬ ದುರಂಕಾರಿ, ಒಬ್ಬ ಅಂಡರ್ವರ್ಲ್ಡ್ ಡಾನು, ಅಂಡರ್ವರ್ಲ್ಡ್ ರೌಡಿ ಈ ರೀತಿ ಬಿಂಬಿಸೋದಕ್ಕೆ ಏನಾದ್ರೂ ಇವರು ಇಂಟೆನ್ಷನಲಿ ಬಿಂಬಿಸ್ತಾವ್ರೆ ಅಂತ ಅನ್ಸುತ್ತಾ, ಅಥವಾ ಏನಿದೆ ಸುದ್ದಿ ಯಥಾ ಪ್ರಕಾರ ತೋರಿಸ್ತಾವ್ರೆ ಅಂತ ಅನ್ಸುತ್ತಾ? ಯಾಕಂದ್ರೆ ನೀವೊಬ್ಬ ಅಭಿಮಾನಿಯಾಗಿ ಅವ್ರನ್ನ ಆ ಲೆವೆಲ್ಗೆ ನೋಡೋದಕ್ಕೆ ನಿಮಗೆ ಬೇಜಾರಂತ ಏನಾದ್ರು ಅನ್ಸುತ್ತಾ?
ಸರ್ ಇಲ್ಲ, ಇವಾಗ ನೋಡಿ, ನೀವು ಹಂಗಂತ ಅಂದ್ಮೇಲೆ ನನಗೆ ಒಂದು ಜ್ಞಾಪಕ ಬಂತು. ಏನು ಅಂದ್ರೆ, Darshan ಅವರು ಯಾರನ್ನ ಯಾವ್ಯಾವ ರೀತಿ ಉಪಯೋಗಿಸ್ಕೋಬೇಕು ಆ ರೀತಿ ಉಪಯೋಗಿಸ್ಕೊಂಡಿಲ್ಲ. ಒಂದು, ಅವರು ಒಬ್ಬ ಆಕ್ಟರ್ ಆಗಿ ಉಳ್ಕೊಂಡ್ರು, ಇದು ಮಾನವೀಯತೆಗೆ, ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಡ್ತಾ ಹೊರಟ್ರು. ಅಭಿಮಾನಿಗಳನ್ನ ತನ್ನ ದೇವರು, ಅವರೇ ನನಗೆಲ್ಲ ಸೆಲೆಬ್ರಿಟೀಸು ಅಂತ ಹೇಳ್ತಾ ಹೊರಟ್ರು. ಆದ್ರೆ ಬೇರೆಯವರು ಉಪಯೋಗಿಸ್ಕೊಳ್ತಾರೆ ನಮ್ಮ ಮಾಧ್ಯಮದವ್ರನ್ನ, ಅದೇನು ದೊಡ್ಡದಾಗಿ ಹೇಳ್ಬೇಕಾಗಿಲ್ಲ. ಒಬ್ಬ ಕೆಲವ್ರು ಏನ್ ಮಾಡ್ತಾರೆ, ತಮ್ಮ ನ್ಯೂಸ್ ಅನ್ನ ದೊಡ್ಡ ಮಟ್ಟದಲ್ಲಿ ತುಂಬಾ ಚೆನ್ನಾಗಿ ನೀವು ಇದು ಪ್ರಸಾರ ಮಾಡ್ಬೇಕು ಅಂದ್ಬಿಟ್ಟು ಕಂತೆ ಕಂತೆ ಕಳಿಸ್ತಾರೆ. ಆ ರೀತಿ ಎಲ್ಲೋ ನೋಡ್ಕೊಂಡಿಲ್ಲ ಇವರು ಸ್ಟಾರ್ಟಿಂಗ್ ದಿನಗಳಲ್ಲಿ. ಇವ್ರು ಕಂತೆ ಕಂತೆ ಕಳಿಸ್ಲಿಲ್ಲ, ತಾವೇ ಒಬ್ರು ಕಂಟೆಂಟ್ ಆಗ್ಬಿಟ್ರು, ತಾವೇ ಕಂತೆ ಕಂತೆ ಕೊಡೋರು ಆಗ್ಬಿಟ್ರು ಅಂತ ಅನಿಸ್ತು ನನಗೆ, ಸುಮಾರು ಸಾರಿ ಅನಿಸ್ತು ನನ್ನ ಸೆನ್ಸಿಗೆ.
ಆಮೇಲೆ ಇನ್ನೊಂದು, ಮಾಧ್ಯಮದಲ್ಲಿ ಹೇಳಿಕೆ ಕೊಡುವಾಗ ಎಲ್ಲೋ ಒಂದ್ ಕಡೆ ಎಡುತ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ? ಯಾಕಂದ್ರೆ ಒಂದ್ಸಲ ಮುಖಕ್ಕೆ ಕೊಡ್ದಂಗೆ ಮಾತಾಡೋಂಥದ್ದು, ನೇರವಾಗಿ ಮಾತಾಡೋಂಥದ್ದು, ಸೊ ಅದೆಲ್ಲೋ ಒಂದು ಸಮಾಜದಲ್ಲಿ ಅಥವಾ ಮಾಧ್ಯಮದವರಿಗೆ ಹರ್ಟ್ ಆಯ್ತು ಅಂತ ಅನ್ಸುತ್ತಾ?
ಸರ್ ಅದೇ ನಾನು ಹೇಳದ್ನಲ್ಲ, ಇವರೇ ಕಂತೆ ಕಂತೆ ಆಗ್ಬಿಟ್ರು. ಅಂದ್ರೆ ಇವರೇ ಕಂತೆ ಕೊಡುವಂತ ಕಂಟೆಂಟರ್ ಆಗ್ಬಿಟ್ರು.
ಇವರೇ ಕಂಟೆಂಟ್
ಹಂಗಾಗಿ ಏನಾಯ್ತು, ಇವ್ರೇನಾರ ಒಂದು ಆಗ್ಬೇಕು, ಇವ್ರೇನಾರ ಒಂದು ಆದ್ರೆ ನಮ್ ಕಂಟೆಂಟ್ ಆಗತ್ತೆ, ನಮ್ ಕಂತೆ ಕಂತೆ ಬರುತ್ತೆ ಅನ್ನೋ ರೀತಿ ಆಗ್ಬಿಟ್ರು. ಆಯ್ತಾ? ಈಗ ಏನಾಗಿದೆ ಇವಾಗ ಅಂತಂದ್ರೆ, ಈಗ ಅವರು ಆ ರೀತಿ ಕಂತೆ ಕೊಡೋರಾದ್ರೂ ಹೆಂಗ್ ಬೇಕಂಗ ರುಬ್ಬಿ ರುಬ್ಬಿ ಚೆನ್ನಾಗಿ ಏನ್ ಅವ್ರಿಗೆ ನ್ಯೂಸ್ 24 ಅವರ್ ಹಾಕೊಂಡು ರುಬ್ಬಿ
ಹೀರೋ ಮಾಡ್ಬಿಡ್ತಾರೆ ಅಂತ, ಹೀರೋ ಮಾಡ್ಬಿಡ್ತಾರೆ ಅಂತಲ್ಲ, ಅದು ಕಂತೆ ಕೊಡೋರ್ಗೆ ಹೀರೋ, ಕಂತೆ ಕೊಡೋರ್ನ ಹೀರೋ ಮಾಡ್ತಾರೆ.
ಅದ ಹೆಂಗ್ ಬೇಕಂಗ ಹಾಕೋ ರುಬ್ಕೊಂಡ್ರು. ವಿಚಿತ್ರ ಅಂದ್ರೆ ಅವರ ಪರ್ಸನಲ್ ಜೀವನ ಇದ್ರಲ್ಲಿ ಬೇರೆ ರೀತಿ ಟರ್ನ್ ಆಗ್ತಾ ಹೋಗಿದೆ ಇವಾಗ. ಇವ್ರು ಹೆಂಗ್ ಬೇಕಂಗ ಹಾಕೋ ರುಬ್ಕೊಂಡ್ರು, ಆದ್ರೆ ಅವ್ರ ಜೀವನ ಇನ್ನೆಲ್ಗೋ ಹೋಗುವಂತ ಒಂದು ಹಂತಕ್ಕೆ ಹೋಗಿ ತಲುಪಿದೆ. ಆದ್ರೆ ಅದಕ್ಕೆ ಇನ್ನೊಂದು ಟ್ವಿಸ್ಟ್ ಅಂದ್ರೆ ಇವಾಗ ಇದೇನಿದು ಮುನಿರತ್ನ ಅವರು ಇದಕ್ಕೆ ಎಂಟ್ರಿ ಆಗಿದ್ದಾರೆ ಅಂತ ನಮ್ಮ ಲಾಯರ್ ಜಗದೀಶ್ ಅವರು ಹೇಳ್ತಾ ಇದಾರೆ. ಮತ್ತೆ ಈ ಮುನಿರತ್ನ ಅವರು ಮಾಡಿದಾರೆ ಅಂತ ಅವ್ರ ಮೇಲೆ ಕೂಡ 2 ಕೇಸ್ ಆಗಿದೆ. ಇದನ್ನ ಇದು ಇದು ಇದಾಗ್ಬೇಕು, ಇದು ಏನು ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅನ್ನುವಂತ ಒಂದು ಇದು ಕೂಡ ಈಗಾಗ್ಲೇ ಆಗಿದೆ, 2 ಕೇಸ್ಗಳು ಕೂಡ ಆಗಿದೆ. ಮುಂದಿನ ದಿನಗಳಲ್ಲಿ ಇದೆಲ್ಲವೂ ಕೂಡ ತನಿಖೆ ಆಗಿ ಯಾವ ಮಟ್ಟಿಗೆ ಬರ್ಬೋದು ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ ಸರ್, ಖಂಡಿತವಾಗಿಯೂ.
ಸರ್ ಇವಾಗ ಆಕ್ಚುಲಿ ನೀವು ಒಬ್ಬ ಅಭಿಮಾನಿಯಾಗಿ ಇಷ್ಟು ಅಂದ್ರೆ ಪಾಸಿಟಿವ್ ಆಗಿ ಮಾತಾಡಿದ್ರಿ, ಬಟ್ ಆದ್ರೂ ಈಗ ಅವರಲ್ಲಿ ಏನಾದ್ರು ಸ್ವಲ್ಪ ಕೋಪ ಅಂತ ಹೇಳ್ತಾರೆ, ಅಂದ್ರೆ ಸ್ವಲ್ಪ ಕುಡ್ದಾಗ ಮನುಷ್ಯನೇ ಅಲ್ಲ, ಅಥವಾ ಕುಡ್ದಾಗ ಅವ್ರು ಏನ್ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಈ ರೀತಿ ಒಂದು ಕೆಲವೊಂದನ್ನು ಕೇಳ್ತೀವಿ. ಸೊ ನೀವು ನೋಡಿರೋ ಮಟ್ಟಕ್ಕೆ ಅವರು ಕುಡ್ದಾಗ ಏನಾದ್ರು ಮಾನವೀಯತೆ ಮರಿತಾರ, ಆತರ ಏನೋ ಅನ್ಸುತ್ತಾ ನಿಮ್ಗೆ? ಮಾನವೀಯತೆನ ಈಗ ಬೇರೆ ಟೈಮಲ್ಲಿ ಅವ್ರು ಮಾನವೀಯತೆ ವ್ಯಕ್ತಿ ಅನ್ನೋದು ನನಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು. ಅಂದ್ರೆ ಅವ್ರು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳಾಗ್ಬೋದು, ಅವ್ರು ಹಿರಿಯರಿಗೆ ಕೊಡ್ತಕ್ಕಂಥ ಗೌರವ ಆಗ್ಬೋದು, ಟೆಕ್ನಿಷಿಯನ್ಗೆ ಕೊಡ್ತಕ್ಕಂಥ ಗೌರವ ಆಗ್ಬೋದು, ಪ್ರತಿಯೊಂದು ನೋಡಿದ್ವಿ. ಅದ್ರ ಬಗ್ಗೆ ನಾವೇನ್ ಮಾತಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಅಣ್ಣವ್ರ ಫ್ಯಾಮಿಲಿ ಬಗ್ಗೆ ಕೊಡ್ತಕ್ಕಂಥ ಗೌರವ ಇದೆಯಲ್ಲ, ಸೊ ಅದನ್ನು ನಾವು ನೋಡಿದೀವಿ. ತುಂಬಾ ಈ ಬೇರೆ ಮಧ್ಯದವ್ರು ಬೆಳೆ ಬೇಯಿಸ್ಕೋಬಹುದು, ಅವ್ರಿಗೂ ಇವ್ರಿಗೂ ತಂದಿಕ್ಕುವಂತ ಕೆಲಸಗಳು ಮಾಡ್ಬೋದು, ಮತ್ತೆ ಅವ್ರ ಹೇಳಿಕೆಗಳನ್ನ ತಿರ್ಚುವಂತ ಕೆಲಸ ಮಾಡ್ತಾರೆ. ಬಟ್ ಆದ್ರೆ ಏನಾದ್ರು ಅವ್ರೇನಾದ್ರು ಕುಡ್ದಾಗ ಅಥವಾ ಅವರು ಇದ್ದಾಗ ಏನಾದ್ರು ಅವ್ರು ಕ್ರೌರತ್ವನ ಮೆರೀತಾರ? ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಸರ್, ಅವರು ಕುಡ್ದುದನ್ನ ನಾನು ನೋಡಿಲ್ಲ. ನಾನು ಸುಮಾರು ವರ್ಷಗಳ ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ, ಹತ್ರದಿಂದನೂ ಕೂಡ ನೋಡಿದ್ದೀನಿ, ದೂರದಿಂದನೂ ಕೂಡ ನೋಡಿದ್ದೀನಿ. ಅವರು ಡ್ರಿಂಕ್ಸ್ ಮಾಡಿರೋದನ್ನ ನಾನು ಯಾವತ್ತೂ ನೋಡಿಲ್ಲ ಒಂದು. ಆಮೇಲೆ ಕೆಲವು ನಾನು ನೋಡಿದ್ದೀನಿ ಇದರಲ್ಲಿ ವಿಡಿಯೋಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ದೀನಿ, ಅವರು ಕುಡ್ದ್ಬಿಟ್ಟು ಹಂಗ್ ಮಾತಾಡ್ಬಿಟ್ರಂತೆ, ಹಿಂಗ್ ಮಾತಾಡ್ಬಿಟ್ರಂತೆ.
ಸೋಷಿಯಲ್ ಮೀಡಿಯಾಗಳಲ್ಲಿ
ಸರ್, ಮನಸ್ಸು ಅನ್ನೋದು ಕುಡ್ದಾಗ್ಲೂ ಒಂದೇ ರೀತಿ ಇರುತ್ತೆ, ಕುಡಿದೇ ಇರುವಾಗ್ಲೂ ಕೂಡ ಒಂದೇ ರೀತಿ ಇರುತ್ತೆ ಮನುಷ್ಯನ ಮನಸ್ಸು, ಆಯ್ತಾ? ಅದು ಯಾವಾಗ್ಲಾದ್ರೂ ಹೊರಗಡೆ ಬರ್ಲೇಬೇಕು. ನೀನು ಕುಡೀರಿ ಕುಡಿದೇ ಇರ್ಲಿ, ಒಳಗಡೆ ಇರ್ತಕ್ಕಂಥ ಕಂಟೆಂಟ್ ಹೊರಗಡೆ ಬರ್ಲೇಬೇಕು. ಅದು ಕುಡ್ದಾಗ್ಲೇ ಬಂತು ಆ ರೀತಿ ಇಲ್ಲ ಸರ್. ಅವರ Darshan ಅವರು ಹೇಳ್ಕೊಂಡಿದ್ದಾರೆ, ನನ್ನ ಹತ್ರ ಮುಚ್ಚುಮರೆ ಏನು ಇಲ್ಲ, ಹೌದು ನೇರ ನುಡಿ ಅಂತ ಹೇಳ್ಕೊಂಡಿದ್ದಾರೆ ಅಷ್ಟೇ ಸರ್.
ನೇರ ನುಡಿ.
ಅದ್ರ ಬಗ್ಗೆ ಇನ್ನೇನು ಹೇಳಕ್ಕಾಗಲ್ಲ ಅಷ್ಟೇ
ಸರ್, ಈಗ ರೀಸೆಂಟ್ ಆಗಿ ಈಗ ನೋಡಿ, ಈಗ ಎಲ್ಲ ಅವ್ರು ಜೈಲಲ್ಲಿ ಇರೋದು ಇದಾರೆ, ಅವ್ರಿಗೆ ಊಟಕ್ಕೆ ಅಪ್ಲೈ ಮಾಡಿದ್ರು, ಅಂದ್ರೆ ಮನೆ ಊಟ ಬೇಕು ಅಂತ ಅಪ್ಲೈ ಮಾಡಿದ್ರು, ಅದಕ್ಕೇನ ಸ್ಯಾಂಕ್ಷನ್ ಆಗಿಲ್ಲ. ಈಗ ತುಂಬಾ ಕಷ್ಟ ಅನುಭವಿಸ್ತಾರೆ, ಆದ್ರೂ ಬೇರೆ ಮಾತಿಲ್ಲ. ಬಟ್ ಅವರು ಹೊರಗಡೆ ನಡ್ಕೊ ಬರುವಾಗ ಒಂದು ವಿಡಿಯೋ ವೈರಲ್ ಆಯ್ತು. ಅವ್ರು ನ್ಯಾಚುರಲ್ ಆಗಿ ನಡ್ಕೊಂಡ್ ಬರ್ತಾ ಇದ್ರು, ಬಟ್ ಅವ್ರ ಎಕ್ಸ್ಪ್ರೆಷನ್ ಅಲ್ಲಿ ಯಾವುದೇ ರೀತಿ ಚೇಂಜಸ್ ಆಗ್ಲಿಲ್ಲ. ನಾನು ಗಮನಿಸಿದೆ ಆ ವಿಡಿಯೋನ, ಎಕ್ಸ್ಪ್ರೆಷನ್ ಚೇಂಜಸ್ ಆಗಿಲ್ಲ, ಅವ್ರ ಬೆರಳಲ್ಲಿ ಸ್ವಲ್ಪ ಚೇಂಜಸ್ ಆಯ್ತು. ಅದು ಒಂದು ಅಸಹ್ಯಕರ ಸೂಚನೆ ಅನ್ನೋದು ಸುದ್ದಿ ಆಯ್ತು. ಅದು ನಮಗೆ ತೋರ್ಸಿದ್ರು, ನಮ್ಗೆ ತೋರ್ಸಿದ್ರು, ಈ ತರ ಒಂದು ಅಸಭ್ಯ ವರ್ತನೆ, ದುರಂಕಾರ, ಆಮೇಲೆ ಅವ್ರಿಗೆ ಪಾಪ ಪ್ರಜ್ಞೆನೇ ಇಲ್ಲ, ಅಂದ್ರೆ ನಾನು ಮಾಡಿರ್ತಕ್ಕಂಥ ಕೃತ್ಯದ ಬಗ್ಗೆ ಯಾವುದೇ ರೀತಿ ಒಂದು ಇದೇ ಇಲ್ಲ, ಇನ್ನು ದುರಂಕಾರ ಮೆರೀತಾವ್ರೆ, ಈ ತರ ಒಂದು ಸುದ್ದಿಗಳನ್ನ ನೋಡಿದ್ವಿ. ಸೊ ನಿಮ್ಗೆ ಆ ವಿಜುವಲ್ ನೋಡಿದಾಗ ಅವ್ರು ನಿಜವಾಗ್ಲೂ ತೋರಿಸಿದಾರೆ ಅಂತ ಅನ್ಸುತ್ತಾ? ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಸರ್. ಇವಾಗ ನೋಡಿ, ಅವರು ತೋರಿಸಿದ್ದು ಏನು ಅಂತ ಆಕ್ಚುಲಿ ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ದೇನೆ ಕೆಲವೊಂದು ಮೀಡಿಯಾದವರು ಸ್ಟಾರ್ಟಿಂಗ್ ಅಲ್ಲೇ ಹೆಂಗ್ ಬೇಕಂದ್ರೆ ಹಾಕಿ ಹೇಳಿದ್ರು, ಅಹಂಕಾರ, ದುರಂಕಾರ, ಇನ್ನೂ ದುರಂಕಾರ ಕಡಿಮೆ ಆಗಿಲ್ಲ, ನಮ್ಮನ್ನೇ ಕಿಂಡಲ್ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಕೂಡ ಮಾಧ್ಯಮಗಳಲ್ಲಿ ಬಂತು, ನಾನು ನೋಡಿದೆ. ಆದ್ರೆ ಸರ್, ಇದ್ರ ಬಗ್ಗೆ ಚೆನ್ನಾಗಿ ಒಂದು ಏನು ಅಭಿಮಾನಿಗಳು ಕಳಿಸಿದ್ದಾಗಿರ್ಬೋದು, ಇದೆ, ಆಮೇಲೆ ಬೇರೆ ನ್ಯೂಸ್ ಎಲ್ಲ ಅದ್ರ ಬಗ್ಗೆ ನ್ಯೂಸ್ ಒಂದು ಕಲೆಕ್ಟ್ ಮಾಡಿ ನಮ್ಮ ರಜನಿ ಮೇಡಮ್ ಒಂದು ಇದು ಮಾಡಿದ್ರು, ರಜನಿ ಎಕ್ಸ್ಪ್ರೆಸ್ ಅವರು ತುಂಬಾ ಜನ ಗೊತ್ತಿರುತ್ತೆ, ಒಂದು ಕಂಟೆಂಟ್ ಅನ್ನ ಮಾಡಿದ್ರು. ಅವ್ರಿಗೆ ಆ ಕಂಟೆಂಟ್ ಅನ್ನ ನಾನು ನೋಡಿದೆ. ಆ ಕಂಟೆಂಟ್ ನೋಡಿದ್ಮೇಲೆ ಅಭಿಪ್ರಾಯ ಚೇಂಜ್ ಆಯ್ತು. ಏನಪ್ಪಾ ಅಂತಂದ್ರೆ ಸರ್, ಆಕ್ಚುಲಿ ಏನ್ ವಿಘ್ನಗಳು ಇರ್ತಾವೋ ಅಥವಾ ಏನಾರ ಟೆನ್ಷನ್ ಇದ್ದಾಗ ಅಥವಾ ಇಂಥ ಈ ರೀತಿ ಏನಾದ್ರು ವಿಘ್ನಗಳೇನಾದ್ರು ಇದ್ದಾಗ ಇವೆಲ್ಲವೂ ಕಡಿಮೆ ಆಗೋಕೆ ಆಕ್ಚುಲಿ ಒಂದು ಮುದ್ರೆ ಇದೆಯಂತೆ ಸರ್, ಅದು ಈ ರೀತಿ ಒಂದು ಏನೋ ಮುದ್ರೆ ಇದೆಯಂತೆ. ಆ ವಿಘ್ನಗಳು ಕಳೀಲಿ ಅಂದ್ಬಿಟ್ಟು ಏನೋ ಆ ಒಂದು ಮುದ್ರೆನ ಮಾಡ್ಕೊಂಡು ಹೋದ್ರೆ ಆಲ್ಮೋಸ್ಟ್ ಕೆಲವೊಂದು ವಿಘ್ನಗಳು ಕಳೀತವೆ ಅಂತ ಏನೋ ಅದ್ರ ಬಗ್ಗೆ ಒಂದು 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 ವಿಡಿಯೋ ಚೆನ್ನಾಗಿ ಮಾಡಿದ್ರು ಅವ್ರು. ನಾನು ನೋಡಿದೆ ಆ ವಿಡಿಯೋ ನೋಡ್ಬಿಟ್ಟು ಹೌದಲ್ವಾ, ಸತ್ಯನೂ ಆಗಿರ್ಬೋದಲ್ವಾ ಅಂತ ಹೇಳಿದೆ. ಆಮೇಲೆ ಒಬ್ರು ಯಾರೋ ಅರ್ಚಕರ ಶಾಸ್ತ್ರಿಗಳೇನೋ ಕೂತ್ಕೊಂಡು ಕೂಡ ಮಾತಾಡಿದ್ರು ಆ ಮುದ್ರೆ ಬಗ್ಗೆ.
ಯಾರೋ ಶಾಸ್ತ್ರಿ ಹೇಳಿದ್ರು, ಹೌದು.
ಅದು ಕೆಟ್ಟದಲ್ಲ, ಅದು ವಿಘ್ನಗಳನ್ನ ಕಳೀತಕ್ಕಂಥ ವಿಘ್ನಹರ ಅನ್ನೋ ಒಂದು ಮುದ್ರೆ ಅಂತ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಅದು ಯಾಕೆ ಸರ್ ಪಾಸಿಟಿವ್ ಕಂಟೆಂಟ್ ಮಾಡಲ್ಲ? ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಂಡು ಇರ್ಬೋದಲ್ವಾ? ಯಾಕೆಂದ್ರೆ ಇವ್ರೇ ಹೇಳ್ತಿದ್ರು Darshan ಅವರು ಇವಾಗ ಒಳ್ಳೆಯವ್ರಾಗ್ಬಿಟ್ಟಿದ್ರೆ ಬುಕ್ಗಳನ್ನ ಕೂತ್ಕೊಂಡು ಓದ್ತಾ ಇದಾರೆ ಜೈಲಲ್ಲಿ ಅಂತ. ಆ ಬುಕ್ಗಳಲ್ಲಿ ಆ ಬುಕ್ಕು ಇರ್ಬೋದಲ್ವಾ? ಮುದ್ರೆಗಳ ಬಗ್ಗೆನೂ ಒಂದು ಬುಕ್ ಇರ್ಬೋದಲ್ವಾ? ಅದ್ರ ಬಗ್ಗೆ ಚೆನ್ನಾಗಿ ಕೂತ್ಕೊಂಡು ಓದಿರ್ಬೋದು ಅವರು ಮುದ್ರೆಗಳು. ಓ ಈ ಮುದ್ರೆ ಹಿಂಗೆ, ಈ ಮುದ್ರೆ ಹಿಂಗೆ ಅಂತ, ಓ ಈ ಮುದ್ರೆ ಮಾಡಿದ್ರೆ ನಾನು ವಿಘ್ನಗಳು ಕಳಿತೇವೆ ಅನ್ನೋದಕ್ಕೆ ಮಾಡಿರ್ಬೋದು ಅಲ್ವಾ? ಅದ್ರ ಬಗ್ಗೆ ಚೆನ್ನಾಗಿ ಅವರು ಸಂಶೋಧನೆಗಳನ್ನ ಮಾಡಿ ಅದ್ರ ಬಗ್ಗೆ ಕಂಟೆಂಟ್ ಮಾಡ್ಬೇಕಾಯ್ತು. ಅದ್ರ ಬಗ್ಗೆ ಕಂಟೆಂಟ್ಗಳೇ ಮಾಡಿಲ್ಲ ಅವರು ಅಲ್ವಾ? ಅದು ನನ್ಗೆಲ್ಲ ತಪ್ಪು ಅನಿಸ್ತು. ಅದು ಅಭಿಮಾನಿಗಳ ಪರವಾಗಿ ಮಾಡಿದ್ರು. ಯಾಕೆಂದ್ರೆ ಅಭಿಮಾನಿಗಳಿಗೆ ಬೇಕಾಗಿದೆ Darshan ಅವರು. ಹಂಗಾಗಿ ಅವರು ಅವ್ರ ಪರವಾಗಿ ಕಂಟೆಂಟ್ ಗಳನ್ನ ಮಾಡಿದ್ರು. ನಮ್ಮ ರಜನಿ ಮೇಡಮ್ ಕೂಡ ತುಂಬಾ ಒಳ್ಳೆ ಕೆಲಸವನ್ನ ಮಾಡಿದ್ರು. ಈ ನೋಡ್ರು ಎಲ್ಲ ಬರೀ ನೆಗೆಟಿವ್ ಹೊಡಿತೀರಾ, ಪಾಸಿಟಿವ್ ಇರ್ಬೋದಲ್ವ ನೇನೋ ಅಲ್ವೇನ್ರೋ ನೋಡ್ರು ಅನ್ನುವಂತ ಒಂದು ಕಂಟೆಂಟ್ ಅನ್ನು ಮಾಡಿದ್ರು. ಈ ರೀತಿ ಸರ್ ಎಲ್ಲ ಬರೀ ನೆಗೆಟಿವೇ ಮಾಡಿದ್ರೆ ಹೇಗೆ ಅವರ?
ಅಂದ್ರೆ ನೋಡೋ ದೃಷ್ಟಿನೂ ನಾವು ಚೆನ್ನಾಗಿರ್ಬೇಕು, ನಾವ್ ಯಾವ ರೀತಿ ನೋಡ್ತೀವಿ ಆ ರೀತಿ ಕಾಣಿಸ್ತಾರೆ ಅಂತಾನು ಅನ್ಸುತ್ತೆ ಅಂತ ಹೇಳ್ತಾ ಇದೀರಾ. ಅಂದ್ರೆ ಆಕ್ಚುಲಿ ನೀವ್ ಹೇಳೋ ರೀತಿ ಈಗ Darshan ಅವರೇನೆ ಕೇಳ್ಬೇಕು, ಅವ್ರು ಏನ್ ಮಾಡಿದ್ರು, ಮುದ್ರೆ ಮಾಡಿದ್ರ ಇದ್ ಮಾಡಿದ್ರ ಅಂತ. ನಾವಾಗೆ ಹೇಗ್ ಡಿಸೈಡ್ ಮಾಡಕ್ಕಾಗತ್ತೆ ಅವ್ರು ನಮ್ಗೆ ತೋರ್ಸಿದ್ರು ಅಂತ ಅಲ್ವಲ್ಲ? ನನ್ನ ಪರ್ಸ್ಪೆಕ್ಟಿವ್ ನಾನು ಹೇಳೋದಾದ್ರೆ, ನೀವ್ ಹೇಳೋದಾಗೆ ಮುದ್ರೆ ಇರ್ಬೋದು ಅಥವಾ ಮುದ್ರೆ ಇಲ್ದೇನೆ ಇರ್ಬೋದು, ನನಗೆ ಗೊತ್ತಿಲ್ಲ. ನಾವು ಈಗ ಕಂಟೆಂಟ್ ಮಾಡ್ಬೇಕಾದ್ರೆ ನಾವ್ ಯೋಚನೆ ಮಾಡ್ಬೇಕಾಗಿರೋದು, ಅದು ಡೈರೆಕ್ಟ್ ಆಗಿ ನಮ್ಮ ಎಕ್ಸ್ಪ್ರೆಷನ್ ಅಲ್ಲಿ ಚೇಂಜ್ ಆಗ್ಬೇಕು. ನಾವು ಅದನ್ನ ಬೇರೆಯವ್ರಿಗೆ ಹಿಂಗ್ ತೋರಿಸ್ಬೇಕು ಏನೋ ಒಂದು. ಈಗ ನಾನು ತೋರ್ಸಕ್ ಹೋಗಲ್ಲ, ಯಾಕೆಂದ್ರೆ ಮತ್ತೆ ಅದನ್ನ ಇಮೇಜ್ ಇಟ್ಕೊಂಡು ಬೇರೆ ತರನೇ ಟ್ರೋಲ್ ಮಾಡ್ಬೋದು, ಯಾಕಂದ್ರೆ ಸಮಾಜ ಹಂಗಿದೆ. ಹಾಗಾಗಿ ನಾವು ಹುಷಾರಾಗಿ ಇರ್ಬೇಕು. ಬಟ್ ಇನ್ನೊಂದ್ ಅನ್ಸುತ್ತೆ ಸರ್, ನನಗೆ ಏನ್ ಅನ್ಸ್ತು ಅಂದ್ರೆ, ಈಗ ಅದನ್ನ ನೋಡಿದಾಗ ಅವರು ಕ್ಯಾಶುವಲ್ ಆಗಿ ಏನೋ ಭೂಮಿಗೆ ಏನೋ ತೋರ್ಸಿದ್ರು, ನೀವ್ ಹೇಳ್ದಂಗ್ ಮುದ್ರೆ ಇರ್ಬೋದು ಇಲ್ದೇನೂ ಇರ್ಬೋದು, ಅದನ್ನ Darshan ಅವರೇ ಆನ್ಸರ್ ಮಾಡ್ಬೇಕು, ಬೇರೆ ಯಾರು ಆನ್ಸರ್ ಮಾಡಕ್ಕಾಗಲ್ಲ.